ಕರ್ನಾಟಕ ರಾಜ್ಯದಲ್ಲಿ ವಿಪರೀತವಾಗಿ ಡೆಂಗೂ ಜ್ವರ ಹೆಚ್ಚಾಗ್ತಾ ಇದೆ. ಆರೋಗ್ಯ ಇಲಾಖೆ ಸೂಕ್ತ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳದೇ ಇರುವಂಥದ್ದು ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ತಾ ಇದೆ. ಆರೋಗ್ಯ ಇಲಾಖೆಯ ಕನಿಷ್ಠ ಕರ್ತವ್ಯ, ಕನಿಷ್ಠ ಜ್ಞಾನ ಇದು. ಮಳೆಗಾಲ ಪ್ರಾರಂಭ ಆಗೋದಕ್ಕೆ ಮುಂಚೆ ಸೊಳ್ಳೆ ನಾಶಕಗಳನ್ನ ಸಿಂಪಡಿಸುವಂಥದ್ದು, ಸ್ಮೋಕನ್ನ ಇದು ಮಾಡುವಂಥದ್ದು, ಇಂತಹ ಕನಿಷ್ಠ ಕೆಲಸವನ್ನ ಮಾಡುವಂತಹ ಯೋಗ್ಯತೆ ಇಲ್ಲದ ಆರೋಗ್ಯ ಇಲಾಖೆ ಇಂತಹ ಸಂದರ್ಭದಲ್ಲಿ ಅತ್ಯಂತ ಬೇಜವಾಬ್ದಾರಿತನದಿಂದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ತನ್ನ ಕಲೆಯನ್ನ ಪ್ರದರ್ಶನ ಮಾಡುವಂತಹ ಆರೋಗ್ಯ ಸಚಿವ. ಇವತ್ತು ಏಳು ಸಾವಿರ ಜನರು ಡೆಂಗೂನಿಂದ ಪೀಡಿತರಾಗಿದ್ದಾರೆ, ಬಹಳಷ್ಟು ಜನ ಮೃತರಾಗಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಸಾವಿಗೆ ಈಡಾಗಿದ್ದಾರೆ. ಡೆಂಗ್ಯೂ ಅನ್ನುವಂಥದ್ದು ಸಾವನ್ನ ತರುವಂತಹ ಕಾಯಿಲೆ ಅಲ್ಲ. ಸರಿಯಾದ ಸಂದರ್ಭದಲ್ಲಿ ಚಿಕಿತ್ಸೆಯನ್ನ ನೀಡಿದ್ರೆ, ಸರಿಯಾದ ಸಂದರ್ಭದಲ್ಲಿ ಮುಂಜಾಗ್ರತೆಯನ್ನ ಕೈಗೊಂಡ್ರೆ ಈ ಸಾವುಗಳು ಸಂಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದೆಂತ ಅಯೋಗ್ಯವಾದಂತಹ ಇಲಾಖೆ ಇದು. ಇಂತಹ ಅಸಮರ್ಥ ನಿರ್ವಹಣೆ ಇದು ಬೇರೆಯವರ ಸಾವಿಗೆ ಕಾರಣ ಆಗಿದೆ. ಆ ಸಾವಿಗೆ ಯಾವ ರೀತಿ ನ್ಯಾಯವನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ಸರ್ಕಾರ ಇನ್ನು ಮುಂದಾದ್ರೂ ಎಚ್ಚೆತ್ತುಕೊಳ್ಬೇಕು. ಸಮರೋಪಾದಿಯಲ್ಲಿ ತಾವು ಮಾಡಿರುವಂತಹ ತಪ್ಪನ್ನ ಸರಿಪಡಿಸಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ.